ಒಬ್ಬ ಚಲನಚಿತ್ರ ಖ್ಯಾತ ಚಿತ್ರ ನಟನರಾಗಿ ಇವತ್ತು ಚಲನಚಿತ್ರ ನಟರಷ್ಟೇ ಅಲ್ಲ, ಇಡೀ ದೇಶದಲ್ಲಿ ದಕ್ಷಿಣ ಭಾರತದಲ್ಲಿ ಇವತ್ತು ಸನಾತನ ಧರ್ಮಕ್ಕೆ ಹೆಚ್ಚು ಒತ್ತು ಶಕ್ತಿಯನ್ನ ಕೊಡ್ತಾ ಇರ್ತಕ್ಕಂಥ ಇಡೀ ದಕ್ಷಿಣ ಭಾರತದಲ್ಲಿ ಏಕೈಕ ನಾಯಕ ಯಾರಾದ್ರೂ ಇದ್ರೆ ಆಂಧ್ರ ಪ್ರದೇಶದ ಉಪ ಉಪಮುಖ್ಯಮಂತ್ರಿ pawan kalyan ಅವರು ಅನ್ನುವಂಥದ್ದು ಮಾತನ್ನ ಈ ಸಂದರ್ಭದಲ್ಲಿ ನಾ ಹೇಳಲಿಕ್ಕೆ ಬಯಸ್ತೇನೆ. ನೀವೆಲ್ಲರೂ ಕೂಡ ಒಂದು ವಿಚಾರ ತಿಳ್ಕೊಳ್ಬೇಕು. pawan kalyan ಅವರ ಒಂದು ವಿಚಾರ ನಿಮ್ಗೆ ಯಾರಿಗೂ ಗೊತ್ತಿಲ್ಲ ಅನ್ಸುತ್ತೆ. ಬಹುಶಃ ಇವತ್ತು ಅವರ ಸುಪುತ್ರ ಕೇರಳ ರಾಜ್ಯದಲ್ಲಿ ತಿರುವನಂತಪುರದಲ್ಲಿ ಇವತ್ತು ಅಗಸ್ತ್ಯಂ ವೇದ ಗುರು ಗುರುಕುಲ ಪಾಠಶಾಲೆಯಲ್ಲಿ ಇವತ್ತು ಕಲರಿ ಒಂದು ಕಲೆಯನ್ನ ಕರ್ತಿ ಕಲಿ ಕಲಿಸ್ತಾ ಇರ್ತಕ್ಕಂಥವರು. ಬಹುಶಃ ಇವತ್ತು ಆಂಧ್ರ ಪ್ರದೇಶದ ಉಪಮುಖ್ಯಮಂತ್ರಿಗಳು ಕೂಡ ಇವತ್ತು ಅಂತ ಒಂದು ಕಲರಿ ಕಲೆಯನ್ನ ಇವತ್ತು ಕಲಿತಿದ್ದಾರೆ ಅಂತ ಹೇಳಿದ್ರೆ, ದಕ್ಷಿಣ ಭಾರತದಲ್ಲಿ ಇರ್ತಕ್ಕಂಥ ರಾಜಕೀಯ ಕ್ಷೇತ್ರದಲ್ಲಿ ಇರ್ತಕ್ಕಂಥ ರಾಜಕಾರಣದಲ್ಲಿ ಇವತ್ತು ಕಲರಿಯನ್ನ ಕಲಿತಿರ್ತಕ್ಕಂಥ ಏಕೈಕ ರಾಜಕಾರಣಿ ಯಾರಾದ್ರೂ ಇದ್ರೆ ಅದು pawan kalyan ಅವರು ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಹಿಂದೆ ರಾಜರು ಮಹಾರಾಜರು ಮಲ್ಲ ಯುದ್ಧ, ರಥ ಯುದ್ಧ, ಗದ ಯುದ್ಧ, ಕತ್ತಿ ಯುದ್ಧ ಅಂತ ಮಾಡ್ತಾ ಇದ್ರು. ಇವೆಲ್ಲವನ್ನು ಮೀರಿಸುವಂತದ್ದು ಕಲರಿ ಎನ್ನುವಂತ ಒಂದು ಕಲೆ. ಅಂತ ಕಲರಿಯನ್ನ ಕಲ್ತಿರ್ತಕ್ಕಂಥ ಇವತ್ತು pawan kalyanಗಾರ ನಿಜವಾಗ್ಲೂ ಕೂಡ ಇವತ್ತು ಆ ಯಾಕೆ ಆ ಕಲೆಯನ್ನ ಕಲ್ತಿರ್ತಕ್ಕಂಥದ್ದು ಅಂತ ಹೇಳಿದ್ರೆ, ಬಹುಶಃ ಇವತ್ತು ಆಧ್ಯಾತ್ಮಿಕವಾಗಿ ಧಾರ್ಮಿಕವಾಗಿ ಇವತ್ತು ಸನಾತನ ಧರ್ಮಕ್ಕೆ ಹೆಚ್ಚು ಶಕ್ತಿಯನ್ನ ಕೊಡುವಂಥದ್ದು, ಸನಾತನ ಧರ್ಮಕ್ಕೆ ಹೆಚ್ಚು ಸಹಕಾರಿಯಾಗುವಂತ ಈ ಒಂದು ಕಲೆ. ಹಾಗಾಗಿ ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ಹೃತ್ಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ನಾನು ಬಯಸ್ತೇನೆ. ಬಹುಶಃ ಇವತ್ತು ಗೋಪಾಲ್ ಗೌಡರ ಒಂದು ಚಿಂತನೆ, ಅವರ ಹುಟ್ಟು ಹಬ್ಬಕ್ಕೆ ಎಪ್ಪತ್ತೈದನೇ ವರ್ಷ ಹುಟ್ಟು ಹಬ್ಬಕ್ಕೆ ಆ ಜಿಲ್ಲೆಯಲ್ಲಿ ಕೃಷ್ಣಾ ನದಿ ಇವತ್ತು ಪಾವಗಡದಲ್ಲಿ ಬಾಗೇಪಲ್ಲಿ ಇರಬಹುದು, ಇವತ್ತು ಶ್ರೀನಿವಾಸ ಶ್ರೀನಿವಾಸಪುರ ಇರ್ಬೋದು, ಮುಳುಬಾಗಿಲು ಇರ್ಬೋದು, ಕೆ ಜಿ ಎಫ್ ಇರ್ಬೋದು, ಬಿ ಕೊತ್ತಕೋಟ, ಮದನಪಲ್ಲಿ ಈ ಭಾಗದಲ್ಲಿ ಆ ಕೃಷ್ಣಾ ನದಿ ನೀರು ಹರಿದಿದೆ. ಆ ನೀರನ್ನ ಇವತ್ತು ತರಬೇಕು ಅನ್ನುವಂತ ಒಂದು ಚಿಂತನೆ ಆಲೋಚನೆ ಇವತ್ತು ಗೋಪಾಲ್ ಗೌಡ್ರಿಗಾಗಿದೆ. ಇವತ್ತು ನಾನು ಆಂಧ್ರ ಪ್ರದೇಶದ ಉಪಮುಖ್ಯಮಂತ್ರಿಗಳಂತ pawan kalyan ಅವರಿಗೆ ಇವತ್ತು ನಿಮ್ಮೆಲ್ಲರ ಪರವಾಗಿ ನಾನು ಅವರಲ್ಲಿ ವಿನಂತಿ ಮಾಡುವಂತದ್ದೇನೆಂದ್ರೆ, pawan kalyan ಸರ್, మా దీంట్లో మా జిల్లాల్లో ఈ పొద్దు తాగే నీళ్ళకి థౌజండ్ ఫైవ్ హండ్రెడ్ డెప్త్, ఈ పొద్దు two thousand square feet depth లోపలికి పోతే కూడాను ఈ పొద్దు నీళ్లు సిక్తాలే.